ಇಡೀ ನಮ್ಮ ವಿಶ್ವದಲ್ಲಿ ಲಕ್ಷಾಂತರ ಸಾಧುಗಳು ಮಹಾತ್ಮರು ಇರುವಂತಹ ಸ್ಥಳ ಈ ಭರತ ಭೂಮಿ. ಪ್ರಯಾಗ್ರಾಜ್ದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜರುಗಿರುವಂತಹ ಮಹಾಕುಂಭಮೇಳದಲ್ಲಿ ಸಾವಿರಾರು ಲಕ್ಷಾಂತರ ಸಾಧು ಸಂತರು ಮಹಾತ್ಮರುಗಳನ್ನು ನಾವೆಲ್ಲ ಕಂಡಿದ್ದೇವೆ. ಎಂತೆಂಥ ಮಹಾತ್ಮರು, ಅಘೋರಿಗಳು, ಸಾಧು ಸಂತರು, ನಾಗಾ ಸಾಧುಗಳು, ಎಂತೆಂತಹ ಸಾಧನೆ ಮಾಡಿರುವಂತಹ ಮಹಾತ್ಮರವರು. ಅವರೆಲ್ಲ ದರ್ಶನವನ್ನು ಪಡೆದಿರುವಂತಹ ನಾವುಗಳೇ ಧನ್ಯರು. ಹೀಗೆ ನಾನು ಕೂಡ ಈ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿದ್ದೆ. ಆ ಸಮಯದಲ್ಲಿ ನಾನೊಂದು ಅದ್ಭುತವಾದಂತಹ ದೃಶ್ಯವನ್ನು ಕಂಡೆ. ಅದೆಂತಹ ದೃಶ್ಯ, ಅದೆಂತಹ ಜನಸಾಗರ, ಅದೆಂತಹ ಮಹಾತ್ಮರು! ಅಷ್ಟೊಂದು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಬಂದರೂ ಕೂಡ ಅವರಿಗೆ ಉಳಿದುಕೊಳ್ಳುವಂತಹ ವ್ಯವಸ್ಥೆ, ಊಟದ ವ್ಯವಸ್ಥೆ, ಸಂಪೂರ್ಣವಾಗಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂತಹ ಮಹಾತ್ಮರಲ್ಲಿ ಒಬ್ಬರನ್ನು ನಾನು ಕಂಡಿದ್ದು ವಿಶೇಷ. ಅವರನ್ನು ಎಲ್ಲರೂ ಕಾಂಟೆವಾಲೆ ಬಾಬಾ ಅಂತಲೇ ಕರೀತಾರೆ. ಮುಳ್ಳಿನ ಮೇಲೆ ಮಲಗಿರುವಂತಹವರು. ಅವರ ಹೆಸರನ್ನೇ ಕಾಂಟೆ ಬಾಬಾ ಅಂತ ಕರೀತಾರೆ. ಅದೆಷ್ಟು ವಿಶೇಷವಾಗಿ ಹಾಸಿಗೆಯನ್ನು ಸಿದ್ಧಪಡಿಸ್ಕೊಂಡಿದ್ರು. ಅದು ಅಂತಿಂತಹ ಹಾಸಿಗೆ ಅಲ್ಲ, ಮುಳ್ಳಿನ ಹಾಸಿಗೆ. ಮುಳ್ಳು ನಾವು ಸ್ವಲ್ಪ ಚುಚ್ಚಿದರೆ ಸಾಕು, ಎಷ್ಟೊಂದು ಕಷ್ಟಪಡ್ತೇವೆ. ಆದರೆ ಈ ಬಾಬಾ ಆ ಥರ ಅಲ್ಲ. ಆ ಮುಳ್ಳುಗಳ ಮೇಲೇ ಮಲ್ಕೊಂಡಿರುವಂತಹ ಮುಳ್ಳಿನ ಬಾಬಾ. ಪ್ರತಿಯೊಬ್ಬರು ಅವರನ್ನು ಕಾಂಟೆವಾಲೆ ಬಾಬಾ ಅಂತಲೇ ಕರೀತಾರೆ. ಎಲ್ಲೇ ಕುಂಭಮೇಳ ನಡೆದರೂ ಕೂಡ ಈ ಬಾಬಾ ಅವಶ್ಯವಾಗಿ ಅಲ್ಲಿಗೆ ಸೇರ್ಕೊಳ್ತಾರೆ. ಆ ಪುಣ್ಯಕ್ಷೇತ್ರದಲ್ಲಿ ಅವರದೊಂದು ವಿಶೇಷ. ಬರೀ ಮೈಯಲ್ಲಿ ಮುಳ್ಳಿನ ಹಾಸಿಗೆಯ ಮೇಲೆ ಮಲ್ಕೊಂಡಿರ್ತಾರೆ. ನೋಡೋದಕ್ಕಂತೂ ಮೈ ಝುಮ್ ಅನ್ನುತ್ತೆ. ನಮಗೆ ಬರೀ ಒಂದು ಮುಳ್ಳು ಮೈಗೆ ಚುಚ್ಚಿದರೆ ಸಾಕು, ರಕ್ತ ಬರುತ್ತೆ. ಆದರೆ ಈ ಬಾಬಾ ಮುಳ್ಳಿನ ಹಾಸಿಗೆಯ ಮೇಲೆ ಮಲ್ಕೊಂಡಿದ್ರು ಕೂಡ ಎಲ್ಲೂ ಕೂಡ ಒಂದು ಹನಿ ರಕ್ತವೂ ಇರಲಿಲ್ಲ, ಗಾಯವೂ ಇರಲಿಲ್ಲ.
ಇಂಥ ಮಹಾತ್ಮರ ದರ್ಶನ ಪಡೆದುಕೊಂಡಂತಹ ನಾವುಗಳೇ ಧನ್ಯರು ಅಲ್ವೇ? ನೋಡಿ, ನಾವು ಚಾದರನ್ನು ಯಾವ ರೀತಿಯಾಗಿ ಹೊಚ್ಕೊಳ್ತೇವೆಯೋ ಅದೇ ರೀತಿಯಾಗಿ ಈ ಬಾಬಾ ಮುಳ್ಳುಗಳನ್ನು ತಮ್ಮ ಮೈ ಮೇಲೆ ಎಳೆದುಕೊಳ್ತಾರೆ. ಇಂತಹ ಮಹಾತ್ಮರನ್ನು ಕಾಣುವುದೇ ವಿಶೇಷ ಅಲ್ವೇ ಬಂಧುಗಳೇ? ನೀವು ಕೂಡ ಈ ಮಹಾತ್ಮರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ. ಸರ್ವೇ ಜನಾಃ ಸುಖಿನೋ ಭವಂತು.